K N N YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ.
ಇವತ್ತಿನ ಟೊಮೆಟೊ ಬೆಲೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಇವತ್ತೇನು ಟೊಮಾಟೊ ಬೆಲೆ, ಜ್ಯೂಸ್ ಟೊಮಾಟೊ ಅರವತ್ತೈದರಿಂದ ಎಪ್ಪತ್ತಾಗಿದೆ. ಸ್ವಲ್ಪ ಸುಮಾರಾಗಿರೋದು ನೂರು ರೂಪಾಯಿ ಒಳಗಡೆ ಆಗಿದೆ. ಇನ್ನು ಸ್ವಲ್ಪ ಫಸ್ಟ್ ಕ್ವಾಲಿಟಿ ಮಾಲೆಲ್ಲ, ಫಸ್ಟ್ ಕ್ವಾಲಿಟಿ ಮಾಲ್ ಏನು ಬಂದಿಲ್ಲ, ಸ್ವಲ್ಪ ಚೆನ್ನಾಗಿರೋದು ನೂರೈವತ್ತು ನೂರ ಅರವತ್ತು ರೂಪಾಯಿ ನಾಟಿ ಆಗಿದೆ.
ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು, ಮೂವತ್ತೈದು, ನಲ್ವತ್ತು, ನೂರ ನಲವತ್ತೈದು, ನೂರ ನಲವತ್ತೈದು, ನಲವತ್ತೈದು, ಐವತ್ತು, ನೂರ ಐವತ್ತೈದು.
ಸೀಡು ಎಪ್ಪತ್ತು ರೂಪಾಯಿಂದ ನೂರು ನೂರ ಇಪ್ಪತ್ತು ಒಂದು ರೇಂಜ್ ಆಗಿದೆ. ನೂರ ಇಪ್ಪತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಒಂದು ರೇಂಜ್ ಆಗಿದೆ. ಇನ್ನೊಂದು ಇನ್ನೂರು ಇನ್ನೂರ ಇಪ್ಪತ್ತು ಮೂವತ್ತು ಆಗಿದೆ.
ನೂರ ತೊಂಬತ್ತೈದು, ಇನ್ನೂರು, ಇನ್ನೂರ, ಇನ್ನೂರೈದು, ಇನ್ನೂರೈದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಇಪ್ಪತ್ತೈದು.
ಕ್ವಾಲಿಟಿಗಳು ಸ್ವಲ್ಪ ಗುಣಮಟ್ಟ ಕಡಿಮೆ ಆಗ್ತಾ ಇದೆ. ರೈತರಿಗೆ ಏನಾಗಿದೆ ಅಂದ್ರೆ ಬೆಲೆಗಳಿಲ್ಲ ಅಂತ ಹೇಳಿ ಸ್ವಲ್ಪ ಕ್ವಾಲಿಟಿ ತರ್ತಾ ಇಲ್ಲ. ಹಂಗಾಗಿ ಬಜಾರಲ್ಲಿ ಸ್ವಲ್ಪ ಬೆಲೆಗಳು ಏರುಪೇರು ಆಗ್ತಾ ಇದೆ. ಬೇರೆ ಕಡೆ ಹೊರಗಡೆನೂ ಎಲ್ಲೂ ಮಾರಾಟಗಳು ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಚೇತರಿಸ್ಕೊಳೋ ಅಂತ ಎಲ್ಲ ಸಾಧ್ಯತೆಗಳಿದೆ. ಏಪ್ರಿಲ್ ಹದಿನೈದರ ಮೇಲೆ ಸ್ವಲ್ಪ ಮಾರ್ಕೆಟ್ ಚೇತರಿಸ್ಕೋಬಹುದು ಅಂತ ಅನಿಸ್ತಾ ಇದೆ. ರೈತರಿಗೆ ಇರ್ತಕ್ಕಂಥ ತೋಟಗಳನ್ನ ಸ್ವಲ್ಪ ನೀಟಾಗಿ ಔಷಧಿ ಗೊಬ್ಬರ ಹಾಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ. ಈಗ ಏನ್ ಮಾರ್ಕೆಟ್ ಮಾಲ್ ತರ್ತಾ ಇದ್ದೀರಾ, ಸ್ವಲ್ಪ ಶುದ್ಧವಾಗಿರ್ಲಿ, ಮೀಡಿಯಂ ಸ್ವಲ್ಪ ಸಪರೇಟ್ ಮಾಡ್ಕೊಂಡು ಎತ್ಕೊಂಬಂದ್ರೆ ಒಂದ್ ಇಪ್ಪತ್ತ್ ಮೂವತ್ತು ರೂಪಾಯಿ ಜಾಸ್ತಿ ಹೋಗುತ್ತೆ. ಹಂಗಾಗಿ ಒಳ್ಳೆ ಟೊಮೆಟೊ ಮಾರ್ಕೆಟ್ ತಗೊಂಬನ್ನಿ. ಎಲ್ಲ ಏನೈತೆ ಅದ್ ಮಿಕ್ಸ್ ತಗೊಂಬಂದ್ರೆ ಸಿಕ್ಕಾಪಟ್ಟೆ ಡೌನ್ ಇದೆ. ನಿಮ್ಗೂ ಬೇಜಾರು, ನಮಗೂ ಬೇಜಾರು, ತೆಗ್ದವನ್ಗೂ ಬೇಜಾರು ಆಗೋದು ಬೇಡ ಅಂತ ಈ ಮುಖೇನ ರೈತರಿಗೆ ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.